ಎಟೋಶಾ ರಾಷ್ಟ್ರೀಯ ಉದ್ಯಾನವನ. ಈ ರಾಷ್ಟ್ರೀಯ ಉದ್ಯಾನವನವು ನಮೀಬಿಯಾದ ವಾಯುವ್ಯ ಭಾಗದಲ್ಲಿದೆ ಮತ್ತು ಆಫ್ರಿಕಾದ ಅತಿ ದೊಡ್ಡ ಹಾಗೆಯೇ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಒಂದಾಗಿದೆ. 1907ರಲ್ಲಿ ಸ್ಥಾಪಿತವಾದ ಈ ಉದ್ಯಾನವನವು 22,270 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಉದ್ಯಾನವನದ ಭೂದೃಶ್ಯವನ್ನು ಪ್ರಾಬಲ್ಯವಿರುವ ವಿಶಾಲವಾದ ಇಟೋಶ್ ಫ್ಯಾನ್ ಎಂಬ ಹೊಳೆಯುವ ಉಪ್ಪು ಬಯಲು ಪ್ರದೇಶದ ಹೆಸರನ್ನು ಹೊಂದಿದೆ. ಈ ಉದ್ಯಾನವನವು ಅಸಾಧಾರಣ ವನ್ಯಜೀವಿ ವೀಕ್ಷಣಾ ಅವಕಾಶಗಳಿಗೆ ಹೆಸರುವಾಸಿಯಾಗಿದೆ. ಉದ್ಯಾನವನವು ವೈವಿಧ್ಯಮಯ ಪ್ರಾಣಿಗಳನ್ನು ಹೊಂದಿದೆ. ಉದಾಹರಣೆಗಾಗಿ ಸಿಂಹಗಳು, ಆನೆಗಳು, ಜಿರಾಫೆಗಳು, ಜೀಬ್ರಾಗಳು, ಜೇಮ್ಸ್ ಬಾಕ್, ಕಾಡುಕೋಣಗಳು, ಚಿರತೆಗಳು, ಹೈನಾಗಳು, ಕಪ್ಪು ಮತ್ತು ಬಿಳಿ ಖಡ್ಗಮೃಗಗಳು ಇತ್ಯಾದಿಗಳ ಸಸ್ತನಿಗಳನ್ನು ಒಳಗೊಂಡಿದೆ. ಇನ್ನು ಪಕ್ಷಿಗಳ ಬಗ್ಗೆ ನೋಡೋದಾದರೆ ಹದ್ದುಗಳು, ರಣಹದ್ದುಗಳು ಮತ್ತು ಆಸ್ಟ್ರಿಚ್ಗಳು ಸೇರಿದಂತೆ 340ಕ್ಕೂ ಹೆಚ್ಚಿನ ಪಕ್ಷಿ ಪ್ರಭೇದಗಳಲ್ಲಿ ದಾಖಲಾಗಿದೆ. ಅದೇ ರೀತಿಯಾಗಿ ಹಾವುಗಳು, ಹಲ್ಲಿ, ಆಮೆ ಸೇರಿದಂತೆ ಸುಮಾರು 110 ಸರೀಸೃಪ ಪ್ರಭೇದಗಳಿಗೆ ಈ ಉದ್ಯಾನವನವು ನೆಲೆಯಾಗಿದೆ. ಇಟೋಶ್ ಪ್ಯಾನ್ ಇದು ಒಂದು ದೊಡ್ಡ ಹಾಗೆಯೇ ಆಳವಿಲ್ಲದ ಖಿನ್ನತೆಯಾಗಿದ್ದು ಉದ್ಯಾನವನದ ಗಮನಾರ್ಹ ಭಾಗವನ್ನು ಆವರಿಸುತ್ತದೆ. ಇದು ಒಂದು ಗಮನಾರ್ಹ ಲಕ್ಷಣವಾಗಿದೆ. ವಿಶೇಷವಾಗಿ ಶುಷ್ಕ ಋತುವಿನಲ್ಲಿ ಅದು ವಿಶಾಲವಾದ ಬಿಳಿ ವಿಸ್ತಾರವಾಗಿ ಕಾಣಿಸುತ್ತದೆ. ಭಾರೀ ಮಳೆಯ ನಂತರ ಫ್ಯಾನ್ ಸ್ವಲ್ಪ ಸಮಯದವರೆಗೆ ನೀರಿನಿಂದ ತುಂಬಬಹುದು. ಇದು ದೊಡ್ಡ ಹಿಂಡು ಫ್ಲೆಮಿಂಗೋಗಳು ಮತ್ತು ಇತರ ಜಲ ಪಕ್ಷಿಗಳನ್ನು ಆಕರ್ಷಿಸುತ್ತದೆ. ಈ ಉದ್ಯಾನವನವು ಸಸ್ಯವರ್ಗವು ಸವನ್ನ ಕಾಡುಗಳಿಂದ ಹುಲ್ಲುಗಾವಲುಗಳು ಮತ್ತು ಪೊದೆಗಳವರೆಗೆ ಬದಲಾಗುತ್ತವೆ. ಉದ್ಯಾನವನದ ಪಶ್ಚಿಮ ವಿಭಾಗವು ಹೆಚ್ಚು ಶುಷ್ಕವಾದ ಮುಳ್ಳಿನ ಪೊದೆಗಳಿಂದ ನಿರೂಪಿಸಲ್ಪಟ್ಟಿದೆ. ಆದರೆ ಪೂರ್ವ ಭಾಗವು ಟಂಬೌಟಿ ಕಾಡು, ಅಂಜೂರ ಮತ್ತು ಖರ್ಜೂರ ತಾಳೆಗಳಂತಹ ಪ್ರಭೇದಗಳೊಂದಿಗೆ ಮರದ ಸವನ್ನಾವನ್ನು ಹೊಂದಿದೆ. ಎಟೋಶಾ ರಾಷ್ಟ್ರೀಯ ಉದ್ಯಾನವನವು ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಇದು ಶಿಬಿರಗಳಿಂದ ಹಿಡಿದು ಐಷಾರಾಮಿ ಲಾಡ್ಜ್ಗಳವರೆಗೆ ವಿವಿಧ ರೀತಿಯ ವಸತಿ ಆಯ್ಕೆಗಳನ್ನು ನೀಡುತ್ತದೆ. ಸಂದರ್ಶಕರು ಸ್ವಯಂ ಚಾಲನಾ ಸಫಾರಿಗಳು ಅಥವಾ ಮಾರ್ಗದರ್ಶಿ ಆಟದ ಡ್ರೈವ್ಗಳ ಮೂಲಕ ಉದ್ಯಾನವನವನ್ನು ಅನ್ವೇಷಿಸಬಹುದಾಗಿದೆ. ಉದ್ಯಾನವನದ ಹಲವಾರು ನೀರಿನ ರಂಧ್ರಗಳು ವನ್ಯಜೀವಿಗಳನ್ನು ವೀಕ್ಷಿಸಲು ಅತ್ಯುತ್ತಮ ಅವಕಾಶವನ್ನು ಒದಗಿಸುತ್ತದೆ. ವಿಶೇಷವಾಗಿ ಶುಷ್ಕ ಋತುವಿನಲ್ಲಿ ಭೇಟಿ ನೀಡಲು ಉತ್ತಮವಾದ ಸಮಯವಾಗಿದೆ. ಪ್ರಾಣಿಗಳು ನೀರಿನ ರಂಧ್ರಗಳ ಸುತ್ತಲೂ ಸೇರಿಕೊಳ್ಳುವುದರಿಂದ ವನ್ಯಜೀವಿ ವೀಕ್ಷಣೆಗಾಗಿ ಶುಷ್ಕವಾದ ಋತು ಅಂದರೆ ಮೇ ಇಂದ ಅಕ್ಟೋಬರ್ವರೆಗೆ ಸಾಮಾನ್ಯವಾಗಿ ಭೇಟಿ ನೀಡಲು ಉತ್ತಮ ಸಮಯವೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿಯಾಗಿ ಮಳೆಗಾಲ ಸಹ ಪ್ರತಿಫಲದಾಯಕವಾಗಬಹುದು. ಸೊಂಪಾದ ಹಸಿರು ಭೂದೃಶ್ಯಗಳು ಮತ್ತು ವಲಸೆ ಪಕ್ಷಿಗಳನ್ನು ನೋಡುವ ಅವಕಾಶಗಳೊಂದಿಗೆ ಉತ್ತಮವಾದ ಪ್ರವಾಸದ ಅನುಭವವನ್ನು ನೀಡುತ್ತದೆ.